ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಜ್ವರ ಬಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ ಹೇಳ್ತೀನಿ ಅಂತ ಹೇಳಿ. ಜ್ವರ ಅನ್ನುವಂತಹದ್ದು ಮೊದಲನೇದಾಗಿ ಒಂದು ಕಾಯಿಲೆನೇ ಅಲ್ಲ. ಇದು ನಾನೇ ಹೇಳುವಂತಹದ್ದಲ್ಲ. ಪ್ರಸಿದ್ಧ ಡಾಕ್ಟರ್ಗಳು ಮತ್ತು ಅನೇಕ ಚಿಕಿತ್ಸಾ ಪದ್ಧತಿಗಳನ್ನ ಅಧ್ಯಯನ ಮಾಡಿದಂತಹ ರಾಬರ್ಟ್ ಎಂ ಶೆಲ್ಟನ್ ಅನ್ನುವಂತಹ ಒಬ್ಬ ಪ್ರಸಿದ್ಧ ವೈದ್ಯ ಹೇಳ್ತಾರೆ, ಫೀವರ್ is the friend ಅಂತಾರ. It is the alarm clock of body. ಅಂದ್ರೆ ಶರೀರದಲ್ಲಿ ಏನೇ ತೊಂದರೆಗಳು ಬರುತ್ತೆ ಅನ್ನುವ ಮುನ್ಸೂಚನೆಯಾಗಿ ಜ್ವರ ಮೊದಲು ಬರುತ್ತೆ. ಆದ್ರಿಂದ ಅದು ಎಚ್ಚರಿಕೆಯ ಗಂಟೆ. ಅಂದ್ರೆ ನಿನಗೆ ತೊಂದರೆ ಬರಬಹುದು. ಎಲ್ಲೋ ಕೆಲವರಿಗೆ ಈ ಜ್ವರ ಗೊತ್ತೇ ಆಗಲ್ಲ. ಜ್ವರ ಬಂದಿರುತ್ತೆ ಅವ್ರಿಗೆ, ಅದು ಗೊತ್ತಾಗಲ್ಲ. ಒಳ ಜ್ವರ ಅಂದ್ರೆ ಹೊಟ್ಟೆ ಒಳಗೆ, ದೇಹದ ಒಳಭಾಗದಲ್ಲಿ ಹೆಚ್ಚು ಜ್ವರ ಇರುತ್ತೆ ಅವ್ರಿಗೆ. ಮೇಲೆ ಅವ್ರಿಗೇನು ಅನ್ಸಲ್ಲ, ಸುಸ್ತು ಅನ್ಸಲ್ಲ, ಸಂಕಟ ಅನ್ಸಲ್ಲ, ಅಥವಾ ಸೂಕ್ಷ್ಮ ಗಮನಿಸೋದು ಗೊತ್ತಾಗ್ಬೋದು. ಅವ್ರು ಗಮನಿಸಕ್ಕೆ ಹೋಗಲ್ಲ. ಮಾಮೂಲಿ ಊಟ ಮಾಡೋದು ಅಥವಾ ಚಟಗಳಿದ್ಬಿಟ್ರಂತೂ ಅವ್ರಿಗೆ ಜ್ವರ ಬರೋದು ಗೊತ್ತೇ ಆಗಲ್ಲ. ಕುಡ್ತದ ಚಟ ಇದ್ರೆ, ಸಿಗರೇಟ್ ಚಟ ಇದ್ರೆ, ಇವನ್ ವಿಪರೀತವಾಗಿ ಕಾಫಿ ಚಹಾ ಕುಡಿತಾ ಇದ್ರು ಕೂಡ, ಕಾಫಿ ಟೀ ಕುಡಿತಾ ಇದ್ರು ಜ್ವರ ಬರೋದು ಗೊತ್ತಾಗಲ್ಲ. ಯಾಕೆಂದ್ರೆ ಅದು ಬಿಸಿ ಇರುತ್ತೆ, ಇವ್ರಿಗೆ ಒಂಥರ ಸುಸ್ತು ಅಂತ ಅನಿಸ್ತಿರುತ್ತೆ. ಬೆಳಗ್ಗೆ ಎದ್ದಾಗ ಒಂದ್ ಗ್ಲಾಸ್ ಕಾಫಿನೋ ಟೀನೋ ಕುಡಿದ್ಬಿಟ್ರೆ ಅವ್ರಿಗೆ ಉತ್ಸಾಹ ಬಂದಂಗೆ ಆಗ್ಬಿಡುತ್ತೆ. ಒಳಗಡೆ ಜ್ವರ ಇದೆ, ಆದ್ರೆ ಮಾನಸಿಕವಾಗಿ ಅವರಿಗೆ ಉತ್ಸಾಹ ಬಂದಂಗೆ ಆಗುತ್ತೆ. ಆವಾಗ ಅವರು ಮಾಮೂಲಿ ಎಲ್ಲಾ ಕೆಲಸಗಳಲ್ಲಿ ತೊಡಗ್ತಾರೆ. ಎಲ್ಲಿ ತನಕ ಅಂದ್ರೆ ದೊಡ್ಡ ಕಾಯಿಲೆ ಆಗೋ ತನಕ. ಇದು ಸಣ್ಣ ಕಾಯಿಲೆ. ಜ್ವರವನ್ನ ಯಾರು ಕಂಡುಹಿಡಿದ ಜ್ವರ, ನೆಗಡಿ, ಕೆಮ್ಮು, ಮತ್ತು ತಲೆನೋವು. ತಲೆನೋವಲ್ಲಿ ಮೈಗ್ರೇನ್ ಅಲ್ಲ, ಸುಮ್ಮನೆ ಸಹಜವಾಗಿ ಬರ್ತಿರುತ್ತೆ ಕೆಲವರಿಗೆ. ಜ್ವರ ಇವೆಲ್ಲ ಹೆಚ್ಚು ಕಡಿಮೆ ಫ್ರೆಂಡ್ಸೇ, ಒಟ್ಟಿಗೆ ಬರ್ತಕ್ಕಂಥವು. ನೆಗಡಿ, ಕೆಮ್ಮು, ಜ್ವರ. ನೆಗಡಿ, ಕೆಮ್ಮು, ಜ್ವರ ಅಂತಾನೆ ಹೇಳ್ತಿರ್ತಾರೆ ಅಷ್ಟು ಜನ. ಮತ್ ಜ್ವರ ಬರಕ್ ಮುಂಚೆ ಇನ್ನೊಂದು ಕಾಯಿಲೆ ಬರುತ್ತೆ, ಪ್ರಾಯಶಃ ಅದನ್ನು ಬಹಳ ಜನ ಗಮನಿಸಲ್ಲ. ಯಾವ್ದಾದ್ರು ಅಜೀರ್ಣ. ಅಂದ್ರೆ ಊಟ ಸೇರದೆ ಇರ್ತಕ್ಕಂಥದ್ದು. ಊಟ ನೋಡಿದ್ರೆ ವಾಕರಿಕೆ ಬರ್ಬೋದು, ಅಥವಾ ಹಸಿವಿಲ್ಲ, ಏನು ತಿನ್ಬ ತಿನ್ಬೇಕು ಅಂತ ಅನಿಸ್ತಾ ಇಲ್ಲ. ಆಗ್ಲೂ ಕೆಲವ್ರು ಏನ್ ಮಾಡ್ತಾರೆ, ಈ ನಾಲ್ಗೆ ಸ್ವಲ್ಪ ಚಪಲ ತೋರಿಸ್ಬಿಟ್ಟು ಮತ್ತು ಒತ್ತಾಯ ಮಾಡೋರು ಇರ್ತಾರಲ್ಲ, ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ, ಅಥವಾ ತಂದೆ ತಾಯಿಗಳು ಮಕ್ಕಳಿಗೆ, ಮಕ್ಕಳು ತಾಯಿ ತಂದೆಗಳಿಗೆ ಒತ್ತಾಯ ಮಾಡಿ ಉಣಿಸೋಂತ ರೂಢಿ ಇದೆ. ಇಂತಹ ಸಂದರ್ಭದಲ್ಲಿ ಗಮನಿಸ್ಬೇಕು ನಾವು, ನಮಗೆ ಅಗತ್ಯ ಇದೆಯಾ ಅಂದ್ರೆ ಹಸಿವಿಲ್ಲ ಅಂದಾಗ ಊಟ ಮಾಡ್ಲೇಬೇಕಾ? ಮಾಡಬಾರ್ದವಾಗ. ಆದ್ರೆ ಬಹಳ ಜನ ಹಸಿವಿಲ್ದೇನೆ ಊಟ ಮಾಡ್ತಾರೆ. ಅದ್ರಲ್ಲಿ ರಾತ್ರಿ ಊಟ. ಈಗ ಇಲ್ಲಿ ಬಂದಾರಲ್ಲ ನಮ್ಮ ಸಂಗಮಜ್ಜಿ, ಶಾರದಾ ಅವ್ರು ಬಂದಿದಾರಲ್ಲ, ಅವರೆಲ್ಲ ಹೇಳ್ತಿದ್ರಂತೆ. ಹಿರಿಯರು ಬಹಳ ಜನ ಹೇಳ್ತಾರೆ, ಎಲ್ಲ ಕಡೆ ಹೇಳೋ ರೂಢಿ ಇದೆ. ನೀವು ಮಧ್ಯಾಹ್ನ ಬೆಳಿಗ್ಗೆ ಊಟ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರಾತ್ರಿ ಉಂಡೆ ಮಲಗಬೇಕು, ರಾತ್ರಿ ಊಟನೇ ಮುಖ್ಯ, ರಾತ್ರಿ ಉಣದೆ ನಿದ್ದೆ ಬರಲ್ಲ. ಇದೇ ಎಲ್ಲಾ ಕಾಯಿಲೆಗಳ ಮೂಲ. ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡಿ ತಪ್ಪಲ್ಲ, ರಾತ್ರಿ ಏನಿದೆ ಬಹಳ ಜನರಿಗೆ ಹಸಿವಿಲ್ಲ ರಾತ್ರಿ ಹೊತ್ತು ಇರಲ್ಲ. ಆದ್ರೆ ಇಂಥ ಮನೋಭಾವನೆಗಳಿಂದನೇ ಊಟ ಮಾಡ್ಬಿಡ್ತಾರೆ. ಆ ಊಟ ಮಾಡಿದ್ದು ಅದು ರಾತ್ರಿ ತಡವಾಗಿ ಊಟ ಮಾಡಿದ್ರೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದರ ತನಕ ಊಟ ಮಾಡೋರು ಇದ್ದಾರೆ. ಇನ್ನು ಕೆಲವರು ಹನ್ನೆರಡು ಗಂಟೆಗೆ ಊಟ ಮಾಡೋರು ಇದ್ದಾರೆ. ಏನು ಮಾಡಕ್ಕಾಗಲ್ರಿ, ಪತ್ರಕರ್ತರುಗಳು ಇಂಥವ್ರು. ಅಂಥವ್ರು ತಮ್ಮ ಕೆಲಸದ ಜಾಗದಲ್ಲಿಯೇ ಊಟವನ್ನ ವ್ಯವಸ್ಥೆ ಮಾಡಿಕೊಂಡು ಸ್ವಲ್ಪ ಬಿಡುವು ಕೊಟ್ಕೊಂಡು, ಈ ಪತ್ರಕರ್ತರು ಹನ್ನೊಂದು ಹನ್ನೆರಡು ಗಂಟೆ ತನಕ ಮನೆಗೆ ಹೋಗೋ ಆಗ ಮನೆಗೆ ಹೋಗಕ್ಕಾಗಲ್ಲ. ಆವಾಗ ಅವರು ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಬೇಕು ಅಂತ ಸುಮ್ಮನೆ ಕೂತ್ಕೋಬಾರ್ದು. ಮತ್ತು ಅವು ಕೂಡ ಒಂದ್ ರೀತಿ ದುಶ್ಚಟಗಳು. ತಡವಾಗಿ ಊಟ ಮಾಡೋದು, ತಡವಾಗಿ ಮಲಗೋದು, ಇವೆಲ್ಲ ಚಟಗಳಲ್ಲ, ಒಳ್ಳೆ ಚಟಗಳಲ್ಲ. ಇನ್ನು ಅನಿವಾರ್ಯತೆ ಇದ್ದಾಗ ಅವರು ರಾತ್ರಿ ಊಟ ಮಾಡ ಬೇಗ ಊಟ ಮಾಡ್ತಕ್ಕಂಥದ್ದನ್ನ ಅಭ್ಯಾಸ ಮಾಡಿ, ಊಟ ಮಾಡಿದ್ಮೇಲೆ ಸ್ವಲ್ಪ ಕೆಲಸ ಮಾಡ್ಬೇಕು.
ಡ್ಯೂಟಿ ಇರುತ್ತೆ, ಮಾಡಿ. ಆವಾಗ ಚಟಗಳಿಗೆ ಬಲಿಯಾಗಲ್ಲ ಮನುಷ್ಯ. ಸಾಮಾನ್ಯವಾಗಿ ತಡವಾಗಿ ಊಟ ಮಾಡಿ ಟಿವಿ ನೋಡಿ ಮಲಗಿಕೊಳ್ತಕ್ಕಂಥವ್ರು ಅವರು ದುಶ್ಚಟಗಳಿಗೆ ಬಲಿಯಾಗೋದು ಜಾಸ್ತಿ. ಅಥವಾ ದುರಭ್ಯಾಸಗಳು ಅಂದ್ರೆ ಬೆಳಗ್ಗೆ ತಡವಾಗಿ ಏಳೋದು, ರಾತ್ರಿ ತಡವಾಗಿ ಮಲಗೋದು. ಸಾಮಾನ್ಯವಾಗಿ ಇವಾಗ ವಕೀಲರುಗಳು, ಪತ್ರಕರ್ತರು, ಆಮೇಲಿಂದ ಇನ್ನು ಶಿಫ್ಟ್ ಇದ್ರೆ ಬಿಡಿ, ಡಾಕ್ಟರ್ಗಳು ನೈಟ್ ಶಿಫ್ಟ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ಡ್ರೈವರ್ಗಳು, ಡಾಕ್ಟರ್ಗಳು, ಇದು ಅನಿವಾರ್ಯತೆ ಬೇರೆ. ಅನಿವಾರ್ಯ ಇದ್ದವರು ಕೂಡ ಊಟದ ವಿಷಯದಲ್ಲಿ ತಡವಾಗಿ ಊಟ ಮಾಡಬಾರ್ದು. ನೈಟ್ ಡ್ಯೂಟಿ ಇದೆ ಮಾಡಿ, ಆದ್ರೆ ರಾತ್ರಿ ಬೇಗ ಊಟ ಮಾಡ್ಬೇಕು. ಮಧ್ಯೆ ಅಕಸ್ಮಾತ್ ಏನಾದ್ರೂ ತೊಂದರೆ ಆಗ್ತಿದ್ರೆ ನಿದ್ರೆಗೆ, ಅಂದ್ರೆ ರಾತ್ರಿ ಬೇಗ ಊಟ ಮಾಡ್ಬಿಟ್ರೆ ಒಂದ್ ಎರಡು ಮೂರು ತಾಸು ನಾಲ್ಕು ತಾಸು ಕೆಲಸ ಮಾಡಿದ್ರೆ ನಿದ್ದೆ ಬರೋ ಸಾಧ್ಯತೆಗಳಿರುತ್ತೆ. ಆವಾಗ ಏನಾದ್ರೂ ಬಾಯಾಡ್ಸೋದು, ಎಲೆ ಅಡಿಕೆನೋ ಅಥವಾ ಕೊಬ್ಬರಿನೋ ಅಥವಾ ಈ ಥರದ್ ಕೆಲವಿದೆ, ಆ ಥರದ್ದು ಬಾಯಾಡಿಸಬಹುದೇ ಹೊರತು ನಾವು ರಾತ್ರಿ ತಡವಾಗಿ ಊಟ ಮಾಡಬಾರ್ದು. ಅದು ಕಾಯಿಲೆಗೆ ಆಮಂತ್ರಣ ಕೊಟ್ಟ ಹಾಗೆ. ಇನ್ನು ಜ್ವರ ಬಂದಾಗ, ಜ್ವರ ಬರಕ್ ಮುಂಚಿನ ಸ್ಥಿತಿ ಹೇಳ್ತಾ ಇದ್ದೀನಿ ನಾನು. ಜ್ವರ ಬರಕ್ ಮುಂಚೆ ಸಾಮಾನ್ಯವಾಗಿ ಅಜೀರ್ಣ ಮತ್ತು ಕಫದ ತೊಂದರೆ, ಕಫ ಅಂದ್ರೆ ಕೆಮ್ಮು ಜಾಸ್ತಿ ಬರೋದು, ಕಫ ಉಂಟಾಗ್ತಕ್ಕಂಥದ್ದು, ಅವೆರಡು ಒಟ್ಟಿಗೆ ಉಂಟಾಗಬಹುದು. ಜ್ವರ ಮತ್ತು ಕಫ ಒಟ್ಟಿಗೆ ಉಂಟಾಗಬಹುದು. ಆಮೇಲೆ ಇನ್ನು ಕೆಲವರಿಗೆ ಎಲ್ರಿಗೂ ಒಂದೇ ತರ ಸಿಗ್ನಲ್ಸ್ ಅಂದ್ರೆ ಸೂಚನೆಗಳು ಬರ್ತವೆ ಅಂತಲ್ಲ. ಕೆಲವ್ರಿಗೆ ಹಸಿವಿಲ್ದಂಗೆ ಆಗ್ಬೋದು, ಕೆಲವ್ರಿಗೆ ಕಫ ಜಾಸ್ತಿ ಆಗ್ಬೋದು, ಕೆಮ್ಮು ಬರ್ಬಹುದು, ಈ ತರದ್ ಬಂದು ಆಮೇಲೆ ಜ್ವರ ಬರ್ಬೋದು. ಇನ್ ಕೆಲವ್ರಿಗೆ ಮೊದಲೇ ಜ್ವರ ಬರ್ಬೋದು. ಇದು ಯಾವ ಸಿಗ್ನಲ್ಸ್ ಇಲ್ದೇನೆ ಮೊದಲಿಗೆ ಜ್ವರ ಬರ್ಬೋದು. ಆವಾಗ ಜ್ವರ ಬಂದ್ ಬರ್ಲಿ, ಅಜೀರ್ಣ ಆಗ್ಲಿ, ಕೆಮ್ಮು ಬರ್ಲಿ, ಏನೇ ಬರ್ಲಿ, ಮೊಟ್ಟ ಮೊದಲು ಊಟದಲ್ಲಿ ವ್ಯತ್ಯಾಸ ಮಾಡಬೇಕು. ಬೆಳಿಗ್ಗೆ ತಿಂಡಿ ತಿಂತಾ ಇದ್ರೆ ತಿಂಡಿ ಇಷ್ಟ ಆಗದೆ ಇರಬಹುದು ಬೆಳಿಗ್ಗೆ. ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾದ ಲಕ್ಷಣ ಗಮನಿಸ್ಬೇಕು ನೀವು. ರಾತ್ರಿ ಚೆನ್ನಾಗಿ ನಿದ್ದೆ ಬರ್ತಿರುತ್ತೆ ಆರೋಗ್ಯ ಇದ್ದಾಗ. ಆರೋಗ್ಯ ಇದ್ದಾಗ ಶ್ರಮಜೀವಿಗಳಿಗೆ, ರೈತರಿಗೆ, ಕೂಲಿಕಾರರಿಗೆ, ಕಾರ್ಮಿಕರಿಗೆ ಒಳ್ಳೆ ನಿದ್ದೆ ಬರ್ತಿರುತ್ತೆ. ಯಾವಾಗ ರಾತ್ರಿ ನಿದ್ದೆ ಬಂದಾಗತ್ತೋ ಒಂಥರ ಹಿಂಸೆ, ಮೈ ಮುರಿಯೋದು, ಸುಸ್ತಾಗೋದು, ರಾತ್ರಿ ನಿದ್ದೆ ಬರದೆ ಈ ತರ ಉಂಟಾದ ಕೂಡಲೇ ಗಮನಿಸ್ಕೋಬೇಕು. ಕಾಯಿಲೆ ಬರುವ ಸೂಚನೆಗಳಿವೆಲ್ಲ.
ಆವಾಗ ರಾತ್ರಿ ಯಾವಾಗ ನಿದ್ದೆ ಬರಲ್ಲ, ಬೆಳಗ್ಗೆ ತಡವಾಗಿ ಎದ್ದೇಳ್ಬೇಕು ಅಂತ ಅನ್ಸುತ್ತೆ, ಬೆಳಿಗ್ಗೆ ತಿಂಡಿ ಬಿಟ್ಬಿಡಿ. ಅವಾಗ ಅನಿವಾರ್ಯತೆ ಸೃಷ್ಟಿಯಾಗತ್ತೆ ಕೆಲವರಿಗೆ. ಅಂದ್ರೆ ಡ್ಯೂಟಿಗೆ ಹೋಗ್ಲೇಬೇಕು, ದುಡಿಲೇಬೇಕು, ಆದ್ರೆ ಬೆಳಿಗ್ಗೆ ತಡವಾಗಿ ಎಚ್ಚರ ಆಗ್ತಾ ಇದೆ, ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಆವಾಗ ಮೊಟ್ಟ ಮೊದಲು ನೀವು ತೆಗೆದುಕೊಳ್ಬೇಕಾದ ಇನಿಷಿಯೇಷನ್, ಬೆಳಿಗ್ಗೆ ಎದ್ದ ಕೂಡಲೇ ನೀರು ಕುಡಿಯೋ ಅಭ್ಯಾಸ ಮಾಡಿ. ಕೆಲವರು ಇದನ್ನು ಮಾಡಿರಲ್ಲ. ಆವಾಗ ನೀರು ಅಂದ್ರೆ ಸ್ವಲ್ಪ ಅಲ್ಲ, ಅವಾಗ ಎಷ್ಟು ಹೋಗುತ್ತೋ ಹೋಗ್ಲಿ. ಬೆಳಿಗ್ಗೆ ತಿಂಡಿ ತಿನ್ನಕ್ ಮನ್ಸು ಆಗ್ತಿರಲ್ವಲ್ಲ, ವಾಕರಿಕೆ ಬರುವಂಥದ್ದು ಇರ್ಬೋದು, ಆಸಿಡಿಟಿ ತರ ಆಗಿರ್ಬೋದು, ಹುಳಿ ತೆಗ್ ಬರ್ತಿರ್ಬೋದು, ಕಮರಡೆಗೆ ಅಂತೀರಿ ಈ ಕಡೆ ಎಲ್ಲ. ಆವಾಗ ಬೆಳಿಗ್ಗೆ ನಾಷ್ಟ ಬಿಟ್ಬಿಟ್ಟು ಚೆನ್ನಾಗಿ ನೀರ್ ಕುಡೀರಿ. ಒಂದ್ ವೇಳೆ ನೀರ್ ಕುಡಿಯಕ್ ಮನ್ಸು ಆಗದೆ ಹೋದ್ರೆ ಜೇನುತುಪ್ಪ ನೀರು ನಿಂಬೆಹಣ್ಣು ಕುಡೀರಿ. ಬೆಳಿಗ್ಗೆ ಫಸ್ಟ್ಗೆ ಅಲ್ಲ ಅದು, ಬೆಳಗ್ಗೆ ಮೊಟ್ಟ ಮೊದಲು ಬಿಸಿನೀರೇ, ಅದಕ್ಕೇನು ಹಾಕೋದ್ ಬೇಡ. ಇನ್ನು ಅಜೀರ್ಣ ಆಗ್ತಾ ಇದೆ, ತಿಂಡಿ ತಿನ್ನಕ್ ಮನ್ಸಿಲ್ಲ, ಡ್ಯೂಟಿಗಂತೂ ಹೋಗ್ಲೇಬೇಕು. ಆವಾಗ ನಿಂಬೆಹಣ್ಣಿನ ರಸ ಜೇನುತುಪ್ಪ ನೀರು ಒಂದು ಗ್ಲಾಸ್ ಅಲ್ಲ, ಕೆಲವ್ರು ಏನ್ ಮಾಡ್ತಾರೆ, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸು ಕುಡಿದ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆಮೇಲೆ ಹಸಿವಾಗತ್ತೆ ಚೆನ್ನಾಗಿ ತಿಂಡಿ ತಿಂದ್ಬಿಡ್ತಾರೆ. ಅದರಿಂದ ಕಾಯಿಲೆ ಹುಷಾರಾಗಲ್ಲ. ಕಾಯಿಲೆ ಹುಷಾರ್ ಮಾಡ್ಕೋಬೇಕು, ಅಜೀರ್ಣದ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕಂದ್ರೆ ಬೆಳಿಗ್ಗೆ ನಾಷ್ಟ ಬಿಟ್ಬಿಟ್ಟು ಒಂದು ಮೂರ್ ದಿವ್ಸ ಅಥವಾ ಆರು ದಿವ್ಸ, ಒಂದ್ ವಾರದ ತನಕ ಚೆನ್ನಾಗಿ ಹಸಿವಾಗೋ ತನಕ ನಿಂಬೆಹಣ್ಣಿನ ರಸ ಜೇನುತುಪ್ಪ ಬೆಳಗ್ಗೆ ಅಲ್ಲ, ತಿಂಡಿ ವೇಳೆಗೆ ಎಂಟೂವರೆ ಎಂಟು ಗಂಟೆ ಮೇಲೆ ನೀವೇನು ದೈನಂದಿನ ಕೆಲಸ, ವಾಕಿಂಗು ಇದನ್ನೆಲ್ಲ ಮುಗಿಸಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಯಾವಾಗ ಶುರು ಮಾಡ್ತೀರೋ ಆಗ ನಿಂಬೆಹಣ್ಣಿನ ರಸ ಜೇನುತುಪ್ಪ ಕುಡಿದ್ಬಿಡಿ. ಎಷ್ಟು? ಒಂದು ಲೀಟರ್. ಚೆನ್ನಾಗಿ ನೆನ್ಪಿಟ್ಕೋಬೇಕು ಅದನ್ನ. ನಿಮಗೆ ತಿಂಡಿ ಅಪೇಕ್ಷೆ ಆಗ್ಬಾರ್ದು, ಡ್ಯೂಟಿ ಮಾಡಕ್ ತೊಂದರೆ ಆಗ್ಬಾರ್ದು ಅಂತಿದ್ರೆ ಒಂದು ಲೀಟರ್ ನೀರು, ರುಚಿಗೆ ತಕ್ಕಷ್ಟು ಜೇನುತುಪ್ಪ, ಒಂದು ನಿಂಬೆಹಣ್ಣು, ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದ್ಬಿಟ್ಟು ನೀವು ಡ್ಯೂಟಿಗೆ ತೊಡ್ಕೊಳ್ಳಿ. ಮಧ್ಯಾಹ್ನ ತನಕ ನಿಮಗೆ ಹಸಿವು ಆಗೋದೇ ಇಲ್ಲ. ಮದ್ ಮಧ್ಯೆ ನೀರು ಕುಡಿತಾ ಇರಿ. ಮಧ್ಯಾಹ್ನ ಕೂಡ ಹಸಿವಾಯ್ತು ಊಟ ಮಾಡಿ, ಆಗ್ಲಿಲ್ವಾ ಅದನ್ನೇ ತಗೊಳ್ಳಿ, ಇಲ್ಲ ಅಂದ್ರೆ ಮಜ್ಜಿಗೆ ತಗೊಳ್ಳಿ. ರಾತ್ರಿ ಹೊತ್ತಿಗೆ ಚೆನ್ನಾಗಿ ಹಸಿವಾಗುತ್ತೆ. ಆವಾಗ ಐದು ಗಂಟೆಯಿಂದ ಆರು ಗಂಟೆ ಅಥವಾ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಊಟ ಮಾಡಿಬಿಡಿ. ಹಸಿವು ಆಗ್ತಿದ್ರೆ, ದುಡಿಯೋರಿದ್ರೆ. ಒಂದು ಮೂರು ದಿವಸ ಅಥವಾ ಆರು ದಿವಸ ಈ ತರ ಮಾಡಿದ್ರೆ ನೀವು ಡ್ಯೂಟಿ ಮಾಡ್ಕೊಂಡೇನೆ ಜ್ವರವನ್ನು ನಿವಾರಿಸ್ಕೋಬಹುದು. ಅದಕ್ಕೆ ಉಪವಾಸ ಮಾಡ್ಬೇಕು ಅಂತಿಲ್ಲ, ಊಟ ಮಾಡಿ, ಆದ್ರೆ ಬೇಗ ಊಟ ಮಾಡಿ ಅಷ್ಟೆ. ಒಂದ್ ಎರಡು ತಾಸು ಮೂರು ತಾಸು ಕೆಲಸ ಮಾಡಿ ಅಥವಾ ಓಡಾಡಿ ಓದಿ ಅಥವಾ ನಿಮಗೆ ಪ್ರಿಯವಾದ ಟಿವಿ ನೋಡಿ ಟಿವಿ ನೋಡಿದ್ರೆ ನಿದ್ದೆ ಹೊಟ್ಟೋಗುತ್ತೆ, ಟಿವಿ ನೋಡಬಾರ್ದು. ಆದ್ರಿಂದ ಓದ್ಬೋದು, ಪುಸ್ತಕ ಓದಿದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಕೆಲವು ತೊಡಗಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಗೊತ್ತಾಯ್ತಲ್ವಾ? ಇನ್ನು ಜ್ವರ ಇದೆ, ವಿಶ್ರಾಂತಿ ಬೇಕು, ನಿಮಗೆ ಕೆಲಸಕ್ಕೆ ಹೋಗೋ ಅನಿವಾರ್ಯತೆ ಇಲ್ಲ ಅಂದ್ರೆ ಬಿಸಿನೀರ್ನೇ ಎರಡು ಹೊತ್ತು ಬಿಸಿನೀರು ಕುಡೀರಿ, ಇಲ್ಲ ಜೇನುತುಪ್ಪ ನೀರು ನಿಂಬೆಹಣ್ಣು ಕುಡೀರಿ, ರೆಸ್ಟ್ ಮಾಡಿ. ಮದ್ ಮಧ್ಯೆ ನೀರು ಚೆನ್ನಾಗಿ ಕುಡಿತಾ ಇರಿ. ಎಂಥ ಜ್ವರ ಇದ್ರೂ ಕೂಡ ಒಂದಿಂದ ಒಂದಿನದಿಂದ ಮೂರು ದಿನದೊಳಗಡೆ ಕಡಿಮೆ ಆಗ್ಬಿಡುತ್ತೆ, ಎಂಥ ಜ್ವರನೇ ಇರಲಿ. ಅದರಲ್ಲೂ ಪ್ರಕೃತಿ ಚಿಕಿತ್ಸೆ ರೂಢಿಸ್ಕೊಂಡಿದ್ರೆ, ಮಾತ್ರೆ ತೆಗೆದುಕೊಂಡು ಜ್ವರ ನಿಯಂತ್ರಣ ಮಾಡದೆ ಹೋದ್ರೆ ಅವ್ರಿಗೆ ಒಂದ್ ದಿವಸದಲ್ಲೇ ಜ್ವರ ಹೊಟ್ಟೋಗ್ಬೋದು, ಒಂದೊತ್ತು ಎರಡು ಹೊತ್ತಲ್ಲೇ ಜ್ವರ ನಿವಾರಣೆ ಆಗ್ಬೋದು. ಆದ್ರೆ ಬಹಳ ಜನ ತಪ್ಪು ಮಾಡೋದೇನು ಅಂದ್ರೆ, ಪ್ರಕೃತಿ ಚಿಕಿತ್ಸಕರು ಅಲ್ದಿದ್ದವರು ಕಷಾಯ ಕುಡಿಯೋದು, ಆಮೇಲೆ ಯಾವುದೋ ಆಯುರ್ವೇದದ ಪುಡಿ ತಗೊಳ್ಳೋದು, ಅದು ಯಾವ ಅಗತ್ಯವೂ ಇಲ್ಲ. ಚೆನ್ನಾಗಿ ಬಿಸಿನೀರು, ಜೇನುತುಪ್ಪ ನೀರು, ನಿಂಬೆಹಣ್ಣು, ಮಧ್ಯಾಹ್ನದ ಬಿಸಿಲಿದ್ರೆ ಮಜ್ಜಿಗೆ, ಈ ಥರದ್ರಲ್ಲೇ ಜ್ವರ ನೀವು ನಿವಾರಿಸ್ಕೋಬೋದು, ಅಜೀರ್ಣದ ಸಮಸ್ಯೆ ನಿವಾರಿಸ್ಕೋಬೋದು, ಕಫ ಕೂಡ ಕಡಿಮೆ ಆಗುತ್ತೆ. ನಾನು ಗಮನಿಸ್ತಾ ಇದ್ದೀನಿ, ಬೆಳಿಗ್ಗೆ ಮಧ್ಯಾಹ್ನ ನೀವು ಜ್ಯೂಸು ಮಜ್ಜಿಗೆ ಕುಡಿದ್ಬಿಟ್ರೆ ಕಫ ಕೆಮ್ಮು ಬರ್ಲಾರ್ದೇನೆ ಹೊರಗೆ ಬರುತ್ತೆ. ಆವಾಗ ಕಫ ನುಂಗ್ಬೇಡಿ, ಆವಾಗ ಉಗಿದ್ಬಿಡಿ. ಉಗಿಯೋದಂದ್ರೆ ಸಿಕ್ ಸಿಕ್ಕಲ್ಲಿ ಉಗಿಬೇಡಿ, ರೋ ರಸ್ತೆಗಳಲ್ಲಿ ಅಂಥದ್ದು ಉಗಿಬಾರ್ದು, ಬಚ್ಚಲ್ ಮನೆಗಳಲ್ಲಿ ಉಗಿದ್ಬಿಟ್ಟು ನೀರು ಹಾಕೋದು, ಅಥವಾ ಗಟಾರಗಳಲ್ಲಿ, ಚರಂಡಿಗಳಲ್ಲಿ ಇಲ್ಲೇ ಉಗಿಬೇಕು. ಅನಿವಾರ್ಯತೆ ಇದ್ರೆ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಏನಾದ್ರೂ ಒಂದು ವಸ್ತು ಇಟ್ಕೊಳ್ಳಿ. ಹಿಂದಿನ ಕಾಲದಲ್ಲಿ ಪೀಕುದಾನಿ ಅಂತ ಇಟ್ಕೊಳ್ತಾ ಇದ್ರು. ಪೀಕುದಾನಿ ಅಂದ್ರೆ ಎಲಡಿಕೆ ಹಾಕ್ಬಿಟ್ಟು ಉಗಿಯೋದು, ಇಲ್ಲ ಅಂತಂದ್ರೆ ಕಫ ಬಂದ್ರೆ ಉಗಿಯೋದಕ್ಕೆ ಅಂತಾನೆ ಒಂದು ಆ ಒಂದು ಲೋಟಕ್ಕಿಂತ ಸ್ವಲ್ಪ ದೊಡ್ಡದು, ಗ್ಲಾಸ್ಗಿಂತ ಸ್ವಲ್ಪ ಅಗಲ, ಒಂದ್ ಸ್ವಲ್ಪ ಎತ್ತರ ಇರ್ತಕ್ಕಂಥದ್ದು. ತುಂಬಾ ಎತ್ತರ ಕಡಿಮೆ ಇರೋದು ಇಟ್ಕೋಬಾರ್ದು, ಎತ್ತರ ಇರ್ಬೇಕು, ಸ್ವಲ್ಪ ಗ್ಲಾಸ್ ಅಷ್ಟು ಎತ್ತರ ಇರ್ಬೇಕು. ಅದರ ಮೇಲೆ ಮುಚ್ಚುಳ ಇರ್ಬೇಕು. ಯಾವಾಗ್ಲೂ ಉಗಿದ್ಬಿಟ್ಟು ಇಡೋದಾದ್ರೆ ಹಾಗೆ ಇಡಬಾರ್ದು. ಹಾಗೆ ಇಟ್ರೆ ಅದು ಗಾಳಿ ಗಾಳಿ ಮೂಲಕ ಅದರಲ್ಲಿರುವಂಥ ಬ್ಯಾ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಅದು ನಿಮಗೂ ಹರಡ್ಬೋದು, ಬೇರೆಯವ್ರಿಗೂ ಹರಡ್ಬೋದು, ಮೂಗಿನ ಮೂಲಕ ಮತ್ತೆ ಒಳಗಡೆ ಹೋಗುತ್ತೆ. ಅದಕ್ಕೆ ಅದನ್ನ ಮುಚ್ಚಿಡ್ಬೇಕು. ಆಮೇಲೆ ಅದನ್ನ ಸ್ವಚ್ಛವಾಗಿ ಅದನ್ನ ಚೆಲ್ಲಿ, ಓಡಾಡ್ಲಾರ್ದಲ್ಲಿ ಚೆಲ್ಬಿಟ್ಟು ತೊಳೆದಿಟ್ಕೊಂಡ್ಬಿಡ್ಬೇಕು. ಈ ರೀತಿ ಮಾಡಿದ್ರೆ ಈ ಕೆಮ್ಮು, ಕಫ, ಜ್ವರ ಸಾಧ್ಯವಾದಷ್ಟು ಮಟ್ಟಿಗೆ ಆಸ್ಪತ್ರೆಗಳ ಸಹಾಯ ಇಲ್ಲದೆ, ಡಾಕ್ಟರ್ಗಳ ಸಹಾಯ ಇಲ್ಲದೆ ಇದನ್ನ ನಿವಾರಿಸ್ಕೋಬಹುದು. ಸರ್ವರಿಗೂ ಶರಣ ಶರಣ.